ಇವತ್ತು ಮೈಸೂರು ವಲಯ, ಮೈಸೂರು ಡಿವಿಷನ್ದು ಜಿಲ್ಲಾಧಿಕಾರಿಗಳು, ಎ ಸಿಗಳು, ತಹಶೀಲ್ದಾರ್ಸು ಎಲ್ಲರದು ಸಹ ಒಂದು ದಿನದ ಸಭೆಯನ್ನು ಮೈಸೂರಿನಲ್ಲಿ ಇಟ್ಕೊಂಡಿದ್ದೇವೆ. ಈ ವಿಭಾಗದ ಒಂಬತ್ತು ಜಿಲ್ಲೆಗಳ ಅಧಿಕಾರಿಗಳನ್ನು ನಾನಿಲ್ಲಿ ಕರೆದಿದ್ದೇನೆ. ಮುಖ್ಯವಾಗಿ ಈ ವರ್ಷ ಮುಂಗಾರು ಮಳೆ ವಾಡಿಕೆಗಿಂತ ಹೆಚ್ಚು ಆಗುತ್ತೆ ಅನ್ನುವಂತಹ ಮುನ್ಸೂಚನೆಗಳನ್ನು ಹವಾಮಾನ ಇಲಾಖೆಯವರು ಕೊಟ್ಟಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಾವು ತಯಾರಿಯನ್ನು ಮಾಡಿಕೊಳ್ಬೇಕಾಗತ್ತೆ. ಸಾವು ನೋವು ತಪ್ಪಿಸ್ಬೇಕು, ಜನಗಳಿಗೆ ಆಗುವ ತೊಂದರೆಯನ್ನು ತಪ್ಪಿಸ್ಬೇಕು. ಇದಕ್ಕೆ ಮುಂಜಾಗ್ರತೆ ಕ್ರಮಗಳನ್ನು ನಮ್ಮ ಕಂದಾಯ ಇಲಾಖೆಯವರು ಬೇರೆ ಎಲ್ಲ ಇಲಾಖೆಗಳ ಜೊತೆಗೆ, ಅದು ಗ್ರಾಮೀಣಾಭಿವೃದ್ಧಿ ಇಲಾಖೆ, ಪಿ ಡಬ್ಲ್ಯೂ ಡಿ, ಜಿಲ್ಲಾ ಪಂಚಾಯತ್ ಅವರೆಲ್ಲರ ಜೊತೆಗೆ ಸೇರಿ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಂಡು ಹೆಚ್ಚು ಮಳೆ ಆದಂಥ ಸಂದರ್ಭದಲ್ಲಿ ಜನಗಳಿಗೆ ಆಗುವಂಥ ತೊಂದರೆಗಳನ್ನು ತಪ್ಪಿಸಬೇಕು ಅಂತೇಳಿ ಇವತ್ತು ಪೂರ್ವಭಾವಿ ಸಭೆಯನ್ನು ನಾವು ಇಟ್ಕೊಂಡಿದ್ದೇವೆ. ಜೂನ್ ತಿಂಗಳಿನಲ್ಲಿ ನಾವು ನೋಡಿದಾಗ ಮುಂಗಾರು ಆರಂಭ ಆದಾಗಿಂದ ಜೂನ್ ತಿಂಗಳ ಕೊನೆಯವರೆಗೆ ರಾಜ್ಯದಲ್ಲಿ ಇನ್ನೂರ ಎಂಟು ಮಿಲಿಮೀಟರ್ ವಾಡಿಕೆ ಮಳೆ ಆಗುವಂಥದ್ದು ನಮ್ಮ ಪ್ರತೀತಿ. ಅದಕ್ಕೆ ಹೋಲಿಕೆ ಮಾಡಿದಾಗ ಇನ್ನೂರ ಐದು ಮಿಲಿಮೀಟರ್ ಮಳೆ ಆಗಿದೆ. ಉತ್ತರ ಒಳನಾಡು ಮತ್ತು ದಕ್ಷಿಣ ಒಳನಾಡು ಎರಡರಲ್ಲೂ ಕೂಡ ವಾಡಿಕೆಗಿಂತ ಸಾಕಷ್ಟು ಹೆಚ್ಚು ಮಳೆ ಆಗಿದೆ. ಸ್ವಲ್ಪ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ವಾಡಿಕೆಗಿಂತ ಕಡಿಮೆ ಇದ್ದರೂ ಕೂಡ ಸಾಕಾಗುವಷ್ಟು ಮಳೆ ಅಲ್ಲೂ ಕೂಡ ಆಗಿದೆ. ಒಟ್ಟಾರೆ ಮೂವತ್ತೊಂದು ಜಿಲ್ಲೆಗಳಲ್ಲಿ ಇಪ್ಪತ್ತ ನಾಲ್ಕು ಜಿಲ್ಲೆಗಳಲ್ಲಿ ವಾಡಿಕೆಗೆ ಅಷ್ಟು ಮಳೆ ಆಗಿದೆ ಅಥವಾ ವಾಡಿಕೆಗಿಂತ ಜಾಸ್ತಿ ಮಳೆ ಆಗಿದೆ. ಏಳು ಜಿಲ್ಲೆಗಳಲ್ಲಿ ಮಾತ್ರ ವಾಡಿಕೆಗಿಂತ ಕಡಿಮೆ ಮಳೆ ಆಗಿದೆ. ಆ ಏಳು ಜಿಲ್ಲೆಗಳು ಕರಾವಳಿ ಮತ್ತು ಮಲೆನಾಡಿನ ಪ್ರದೇಶದಲ್ಲಿ ಇರ್ತಕ್ಕಂಥವು. ಜುಲೈ ಮುನ್ಸೂಚನೆ ನೋಡಿದಾಗ ಇನ್ನೂ ಹೆಚ್ಚು ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆಯವರು ಹೇಳಿದ್ದಾರೆ. ಹಾಗಾಗಿ ಈ ವರ್ಷ ಒಟ್ಟಾರೆ ಒಳ್ಳೆ ಮಳೆ ಆಗುತ್ತೆ ಅನ್ನುವ ನಿರೀಕ್ಷೆ ಇರೋದ್ರಿಂದ ಮತ್ತು ಕೆಲವೊಂದು ಸಂದರ್ಭದಲ್ಲಿ ಒಂದೆರಡು ದಿನಗಳಲ್ಲೇ ಮಳೆ ಹೆಚ್ಚು ಬೀಳುವಂಥ ಸಾಧ್ಯತೆಗಳು ಇರೋದ್ರಿಂದ ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ಕೈಗೊಳ್ಳಬೇಕಾಗಿದೆ. ಮುಂಗಾರು ಆರಂಭ ಆದಾಗಿಂದ ಇಲ್ಲಿವರೆಗೂ ರಾಜ್ಯದಲ್ಲಿ ಒಂದು ಇಪ್ಪತ್ತು ಜನ ಈಗಾಗಲೇ ಈ ಎಂಟು ಜನ ಲೈಟ್ನಿಂಗ್ ಅಂದರೆ ಸಿಡಿಲಿಗೆ ಮತ್ತು ಒಂದು ಏಳು ಜನ ಮಳೆ ಇಂದ ಮನೆಗಳು ಕುಸಿತ ಆಗಿ ಮತ್ತು ಒಂದು ಇಬ್ಬರು ನೀರಿನಲ್ಲಿ ಬಿದ್ದು ಈ ರೀತಿಯಾಗಿ ಒಂದು ಮೂವಾರು ಜನ ಮರ ಬಿದ್ದು ಸಿಕ್ಕಾಕೊಂಡು ಒಂದು ಇಪ್ಪತ್ತು ಜನ ಈಗಾಗಲೇ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇನ್ನು ಮುಂದಿನ ಬರುವ ತಿಂಗಳುಗಳಲ್ಲಿ ಈ ರೀತಿ ಆಗಬಾರ್ದು, ಸಾಕು ಏನೇ ಇಂತಹದ್ದು ಅನಾಹುತ ಆಗೋದನ್ನು ತಪ್ಪಿಸ್ಬೇಕು ಅಂತೇಳಿ ನಮ್ಮ ಅಧಿಕಾರಿಗಳನ್ನು ಈಗಲೇ ಎಚ್ಚರಿಸುವಂಥ ಕೆಲಸ ಇವತ್ತು ಈ ಸಭೆ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಕಂದಾಯ ಇಲಾಖೆಯಲ್ಲಿ ನಾವು ಈಗಾಗಲೇ ಸಾಕಷ್ಟು ಬದಲಾವಣೆ ಕ್ರಮಗಳನ್ನು ಕೈಗೊಂಡಿದ್ದೇವೆ. ಎಲ್ಲ ಜಿಲ್ಲೆಗಳಿಗೂ ನಾನು ಖುದ್ದು ಭೇಟಿ ಕೊಟ್ಟು ಅಲ್ಲೇ ಕೂತ್ಕೊಂಡು ಅಧಿಕಾರಿಗಳಿಗೆ ತಾಕೀತು ಮಾಡಿ ಜನಗಳ ಕೆಲಸ ಬೇಗ ಆಗಬೇಕು ಅಂತಕ್ಕಂಥದ್ದು. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ನಾವು ಈ ಕಡತ ವಿಲೇವಾರಿ ಏನು ಮೊದಲು ಫೈಲ್ಗಳು ಬರೀ ಎಲ್ಲ ಪತ್ರಗಳ ಮುಖಾಂತರ ಆಗ್ತಾಯಿತ್ತು, ಅದನ್ನು ತಹಶೀಲ್ದಾರ್ ಕಚೇರಿಗಳಿಂದ ಮೇಲಕ್ಕೆ ಎಲ್ಲವನ್ನು ಕೂಡ ಇ ಆಫೀಸ್ ಅಳವಡಿಸಿದ್ದೇವೆ. ಇ ಆಫೀಸ್ ಅಳವಡಿಸೋದ್ರಿಂದ ವೇಗವಾಗಿ ಕಡತ ಮೂವ್ಮೆಂಟ್ ಆಗುತ್ತೆ ಅನ್ನೋ ಕಾರಣದಿಂದ ಮತ್ತು ಪಾರದರ್ಶಕತೆ ಬರುತ್ತೆ. ಕಡತವನ್ನು ಎತ್ತಿಡೋಕ್ಕಾಗೋದಿಲ್ಲ, ಬಚ್ಚಿಡೋಕ್ಕಾಗೋದಿಲ್ಲ, ಕಳೆದಾಕೋಕ್ಕಾಗೋದಿಲ್ಲ. ಹಾಗಾಗಿ ಕಡತ ವಿಲೇವಾರಿಗೆ ವೇಗ ತರಬೇಕು ಅಂತ ಇ ಆಫೀಸನ್ನು ನಾವು ಅಳವಡಿಸಿದ್ದೇವೆ. ಸರ್ಕಾರಿ ಜಾಗಗಳನ್ನು ಭದ್ರತೆ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಮುಖ್ಯ ಉದ್ದೇಶ. ಸುಮಾರು ಕಡೆ ಈಗಾಗಲೇ ಎನ್ಕ್ರೋಚ್ಮೆಂಟ್ ಆಗಿಬಿಟ್ಟಿದೆ. ಇನ್ನು ಮುಂದೆ ಆಗುವಂಥ ಎನ್ಕ್ರೋಚ್ಮೆಂಟನ್ನು ತಡೆಗಟ್ಟಬೇಕು, ಆಗಿರೋ ಎನ್ಕ್ರೋಚ್ಮೆಂಟನ್ನು ಖಾಲಿ ಮಾಡಿಸ್ಬೇಕು ಅಂತೇಳಿ ಲ್ಯಾಂಡ್ ಬೀಟ್ ಪ್ರೋಗ್ರಾಮ್ ಅಂತ ಆರಂಭ ಮಾಡಿದ್ದೇವೆ ಕರ್ನಾಟಕದಲ್ಲಿ. ನಮ್ಮ ಕಂದಾಯ ಇಲಾಖೆ ಸರ್ಕಾರಿ ಜಾಗಗಳು, ಅದರ ಜೊತೆಗೆ ನೀವು ಸ್ಮಶಾನ ಮತ್ತು ಕೆರೆಗಳನ್ನು ಸೇರಿಸಿದ್ರೆ ಹದಿನಾಲ್ಕೂವರೆ ಲಕ್ಷ ಸರ್ಕಾರಿ ಜಾಗಗಳು ಇದ್ದಾವೆ. ಆ ಪ್ರತಿಯೊಂದು ಜಾಗವನ್ನು ಕೂಡ ನಾವು ನಮ್ಮ ಜಾಗಗಳು ಅಂತ ಹೇಳಿದೆ ಸರ್, ಜಾಗ ಅಂತ ಹೇಳಿದೆ. ಜಾಗಗಳು ಹದಿನಾಲ್ಕೂವರೆ ಲಕ್ಷ ಸರ್ಕಾರಿ ಆಸ್ತಿಗಳಿದ್ದಾವೆ. ಅವುಗಳಲ್ಲಿ ಆ ಎಲ್ಲ ಸರ್ಕಾರಿ ಆಸ್ತಿಗಳ ಲೊಕೇಶನ್ನು, ಸರ್ವೆ ನಂಬರು, ವಿಸ್ತೀರ್ಣ ಇವೆಲ್ಲವನ್ನು ಕೂಡ ನಾವು ನಮ್ಮ ವಿಲೇಜ್ ಅಕೌಂಟೆಂಟ್ಗಳ ಮೊಬೈಲ್ ಆ್ಯಪಲ್ಲಿ ಅಪ್ಲೋಡ್ ಮಾಡಿಕೊಟ್ಟಿದ್ದೇವೆ. ಪ್ರತಿಯೊಂದು ಜಾಗಕ್ಕೂ ನಮ್ಮ ವಿಲೇಜ್ ಅಕೌಂಟೆಂಟು ಭೇಟಿ ಮಾಡಬೇಕು, ಅಲ್ಲಿ ಯಾವುದಾದ್ರೂ ಒತ್ತುವರಿ ಆಗಿದೆಯಾ ಅಂತ ನೋಡಬೇಕು. ಒತ್ತುವರಿ ಆಗಿದ್ದರೆ ಡಿ ಸಿ ಅವರಿಗೆ ರಿಪೋರ್ಟ್ ಕಳಿಸ್ಬೇಕು, ಇಲ್ಲ ಅಂತೇಳಿದರೆ ಒತ್ತುವರಿ ಆಗಿಲ್ಲ ಅಂತ ಅವರು ಸರ್ಟಿಫೈ ಮಾಡಬೇಕು. ಒತ್ತುವರಿ ಆಗಿದ್ದರೆ ಅದನ್ನು ತಕ್ಷಣ ಡಿ ತಹಶೀಲ್ದಾರರು, ಡಿ ಸಿ ಅವರು ತೆರವಿಗೆ ಕ್ರಮ ತೆಗೆದುಕೊಳ್ಬೇಕು. ಇದು ರೈತರು ಸಾಗುವಳಿ ಮಾಡ್ತಾ ಇರುವಂಥ ಪ್ರಕರಣ ಬಿಟ್ಟು ಉಳಿದವರು ಯಾರು ಒತ್ತುವರಿ ಮಾಡಿದರೆ ಅವುಗಳನ್ನು ಖಾಲಿ ಮಾಡಿಸ್ತಕ್ಕಂಥ ಒಂದು ಲ್ಯಾಂಡ್ ಬೀಟ್ ಪ್ರೋಗ್ರಾಮನ್ನು ಆರಂಭ ಮಾಡಿದ್ದೇವೆ. ಹದಿನಾಲ್ಕೂವರೆ ಲಕ್ಷ ಸರ್ಕಾರಿ ಆಸ್ತಿಗಳ ಪೈಕಿ ಈಗಾಗಲೇ ನಮ್ಮ ಅಧಿಕಾರಿಗಳು ಹನ್ನೊಂದು ಲಕ್ಷ ಸರ್ಕಾರಿ ಆಸ್ತಿಗಳಿಗೆ ಖುದ್ದು ವಿಸಿಟ್ ಮಾಡಿದ್ದಾರೆ. ಜುಲೈ ತಿಂಗಳಲ್ಲಿ ಇದನ್ನೆಲ್ಲ ಮುಗಿಸಿ ಒಟ್ಟಾರೆ ರಾಜ್ಯದಲ್ಲಿ ಎಷ್ಟು ಒತ್ತುವರಿ ಆಗಿದ್ದಾವೆ ಅಂತ ಗುರುತಿಸಿ ಆಮೇಲೆ ಒತ್ತುವರಿ ತೆರವು ಮಾಡ್ತಕ್ಕಂಥ ಅಭಿಯಾನವನ್ನು ಕೂಡ ನಾವು ಆರಂಭ ಮಾಡ್ತೇವೆ. ಸೊ ಇದು ಕಳೆದ ಆರು ತಿಂಗಳಿಂದ ನಾವು ತಯಾರಿಯನ್ನು ಮಾಡಿಕೊಂಡು ಈಗ ಒಂದು ಹಂತಕ್ಕೆ ಬಂದಿದೆ. ಮುಂದಿನ ಹಂತದ ಕೆಲಸವನ್ನು ವ್ಯವಸ್ಥಿತವಾಗಿ ಸರ್ಕಾರಿ ಆಸ್ತಿಗಳ ರಕ್ಷಣೆಗೆ ಲ್ಯಾಂಡ್ ಬೀಟ್ ಕಾರ್ಯಕ್ರಮವನ್ನು ನಾವು ಜಾರಿ ಮಾಡಿದ್ದೇವೆ. ಹಾಗೆಯೇ ಈ ಪಾಣಿಗಳು ಯಾರ್ದೋ ಜಮೀನು ಯಾರೋ ಅವರು ಇನ್ನೊಬ್ಬರು ನಾನೇ ಅವರು ಮಾಲೀಕರು ಅಂತ ಹೇಳ್ಕೊಂಡು ಇಂಪರ್ಸನೇಷನ್ ಮಾಡಿ ಆಸ್ತಿಗಳನ್ನು ಕಬಳಿಸ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಯಾರೋ ತೀರೋಗಿರೋರ ಹೆಸರಿನಲ್ಲಿ ಇನ್ನೊಬ್ಬರು ಬರೋದು ಅಥವಾ ಊರಿನಲ್ಲಿ ಇಲ್ಲದೇ ಇದ್ದಾಗ ಅವರು ಇನ್ನೊಬ್ಬರು ನಾನೇ ಅಂತ ಹೇಳ್ಬಿಟ್ಟು ಫೇಕ್ ಡಾಕ್ಯುಮೆಂಟ್ಸನ್ನು ಕೊಟ್ಟು ನಕಲಿ ವ್ಯಕ್ತಿಗಳನ್ನು ಸೃಷ್ಟಿ ಮಾಡಿ ಜಮೀನುಗಳು, ಆಸ್ತಿಗಳು ಮಾರಾಟ ಮಾಡುವುದು, ಕಬಳಿಸೋದು ಇದೆಲ್ಲ ನಡೀತಾ ಇದೆ. ಇದನ್ನು ಶಾಶ್ವತವಾಗಿ ತಡೆಗಟ್ಟಬೇಕು ಅಂತೇಳಿ ಆಧಾರ್ ಏನಿದೆ, ಆಧಾರನ್ನು ನಮ್ಮ ಮಾಲೀಕರು ಆರ್ ಟಿ ಸಿಯಲ್ಲಿ ಮಾಲೀಕರ ಹೆಸರಿನ ಜೊತೆಗೆ ಜೋಡಣೆ ಮಾಡುವಂಥ ಅಭಿಯಾನ ನಾವು ಮಾಡ್ತಾ ಇದ್ದೇವೆ. ಒಟ್ಟು ಸುಮಾರು ನಾಲ್ಕು ಕೋಟಿ ಪ್ಲಾಟ್ಸ್ ಇದ್ದಾವೆ. ಅಂದರೆ ನಾಲ್ಕು ಕೋಟಿ ಮಾಲೀಕರು, ಒಂದೇ ಮಾಲೀಕರು ಎರಡು ಮೂರು ಕಡೆ ಇರ್ಬೋದು. ಒಟ್ಟಾರೆ ನಮ್ಮ ಆರ್ ಟಿ ಸಿಗಳಲ್ಲಿ ನೋಡಿದಾಗ ನಾಲ್ಕು ಕೋಟಿ ಪ್ಲಾಟ್ಸು ಮತ್ತು ಮಾಲೀಕರಿದ್ದಾರೆ. ಇದರಲ್ಲಿ ಎಲ್ಲರಿಗೂ ಸಹ ಆಧಾರ್ ಜೋಡಣೆಯನ್ನು ಮಾಡಬೇಕು ಅಂತ ನಾವು ಅಭಿಯಾನವನ್ನು ಆರಂಭ ಮಾಡಿ ಈಗ ಆಲ್ರೆಡಿ ಆಲ್ಮೋಸ್ಟ್ ಹತ್ರ ಹತ್ರ ಎರಡು ಕೋಟಿ ಆರ್ ಟಿ ಸಿಗಳಲ್ಲಿ ಇರ್ತಕ್ಕಂತಹ ಮಾಲೀಕರಿಗೆ ನಾವು ಆಧಾರನ್ನು ಜೋಡಣೆ ಮಾಡಿದ್ದೇವೆ. ಈ ಅಭಿಯಾನವನ್ನು ಕೂಡ ಜುಲೈ ಅಂತ್ಯಕ್ಕೆ ಮುಗಿಸ್ಬೇಕು ಅಂತ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಇದು ಮಾಡೋದ್ರಿಂದ ಜಮೀನಿನ ಮಾಲೀಕತ್ವಕ್ಕೆ ಒಂದು ಭದ್ರತೆ ಸಿಗುತ್ತೆ, ಗ್ಯಾರಂಟಿ ಇದೆ. ಆದರೂ ಕೂಡ ಸ್ವಾಮೀಜಿಯವರು ಅವ್ರು ಏನಾದರೂ ಹೇಳಬೇಕಂದ್ರೆ ಅವರ ಮಠದಲ್ಲಿ ಕೂತ್ಕೊಂಡು ಅವರು ಪ್ರೆಸ್ ಮೀಟ್ ಮಾಡಿ ಹೇಳ್ಬೋದು ಅಥವಾ ಜನ ಕರೆದು ಹೇಳ್ಬೋದು. ಸರ್ಕಾರಿ ಕಾರ್ಯಕ್ರಮಕ್ಕೆ ಬಂದು ಈ ರೀತಿಯಾಗಿ ಮಾತನಾಡ್ತಕ್ಕಂಥದ್ದು ಉಚಿತ ಖಂಡಿತವಾಗಿಯೂ ಕೂಡ ಅಲ್ಲ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮ ಏನು, ಅದರ ಉದ್ದೇಶ ಏನು, ಅಷ್ಟಕ್ಕೆ ಸೀಮಿತವಾಗಿ ಮಾತಾಡಬೇಕು. ಅದನ್ನು ಬಿಟ್ಟು ಸರ್ಕಾರಿ ಕಾರ್ಯಕ್ರಮದಲ್ಲಿ ರಾಜಕೀಯಗಳನ್ನು ಬೆರೆಸ್ತಕ್ಕಂಥದ್ದು ಖಂಡಿತವಾಗಿಯೂ ಕೂಡ ಉಚಿತ ಅಲ್ಲ ನನ್ನ ದೃಷ್ಟಿಯಲ್ಲಿ. ಆದರೆ ಅವರು ಮಾತಾಡೋದು ಸರಿನಾ ತಪ್ಪಾ ಅಂತ ನಾನು ಅದನ್ನು ವ್ಯಾಖ್ಯಾನ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಯಾರ್ಯಾರು ಏನೇನೋ ಮಾತಾಡ್ತಾ ಇದ್ದಾರೆ. ಆದರೆ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರು ಯಾರೇ ಆಗಲಿ ಸಮಯ ಸಂದರ್ಭ ನೋಡಿಕೊಂಡು ಮಾತಾಡಬೇಕಾದ್ರೂ ಕೂಡ ಯಾವ ರೀತಿ ಮಾತಾಡಬೇಕೋ ಆ ರೀತಿ ಮಾತಾಡಬೇಕು. ಅದನ್ನು ಬಿಟ್ಟು ವೇದಿಕೆ ಕಾರ್ಯಕ್ರಮ ಏನು ಹೇಗೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳದೆ ಆ ಎಲ್ಲ ಎಲ್ಲೆಗಳನ್ನು ಮೀರಿ ಮಾತಾಡ್ತಕ್ಕಂಥದ್ದು ಖಂಡಿತವಾಗಿ ಉಚಿತ ಅಲ್ಲ.
ತಾವು ಬಹಳ ತೂಕವಾಗಿ ಮಾತಾಡ್ತಿರೋ ಕಾರಣಕ್ಕೋಸ್ಕರ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ತಮಗೆ. ಇದನ್ನ ಜಟಾಪಟಿಯಾಗಿ ಒಬ್ಬ ಸಚಿವ ಈ ಸಂದರ್ಭದಲ್ಲಿ ನಿಮ್ಮ ಸರ್ಕಾರಕ್ಕೆ ಮುಜುಗರ ತರುವಂಥದ್ದಲ್ಲ, ಅದು ಹೇಗೆ?
ನೋಡಿ, ಒಂದು ತಮ್ಮ ಪ್ರಶ್ನೆಗೆ ನಾನು ಹೇಳ್ತೇನೆ, ನಮ್ಮ ಸರ್ಕಾರ ಆದಷ್ಟು ಜನಗಳ ಕಡೆ ಸಮಸ್ಯೆಗಳ ಕಡೆಗೆ ಗಮನ ಕೊಟ್ಟರೆ ನಮಗೂ ಒಳ್ಳೆಯದು, ಜನಕ್ಕೂ ಒಳ್ಳೆಯದು. ಜನಗಳ ಸಮಸ್ಯೆಗಳು ಆಗ ಅವುಗಳಿಗೆ ಪರಿಹಾರ ಕೊಡೋದನ್ನು ಬಿಟ್ಟು ಬೇರೆ ಏನೇ ವಿಷಯ ಮಾತಾಡಿದರೂ ಕೂಡ ಇದು ಸರ್ಕಾರಕ್ಕೂ ಒಳ್ಳೆಯದಲ್ಲ, ಜನಗಳಿಗೂ ಒಳ್ಳೆಯದಲ್ಲ. ಜನ ನಮ್ಮಿಂದ ಅದನ್ನು ನಿರೀಕ್ಷೆ ಮಾಡೋದು ಇಲ್ಲ.
ಡಿ ಕೆ ಶಿವಕುಮಾರ್ ಹೇಳಿದ್ರು ಕೂಡ ಕೇಳ್ತಾ ಅಲ್ವಲ್ಲ ನಿಮ್ಮ ಪಾರ್ಟಿಯವ್ರು ಯಾರು ಯಾಕೆ
ಅದರ ಬಗ್ಗೆ ವರಿಷ್ಠರು ಅವರ ಗಮನದಲ್ಲಿ ಇದೆ. ಬಹುಶಃ ವರಿಷ್ಠರು ಇದನ್ನೆಲ್ಲ ಯೋಚನೆ ಮಾಡಿ ಒಂದು ಅವರು ಏನು ಮಾಡಬೇಕು ಅನ್ನೋದು ನೋಡಿ. ನಮ್ಮ ಪಕ್ಷದಲ್ಲಿ ವರಿಷ್ಠರಿಗೆ ತಾಳ್ಮೆ ಇರಬಹುದು, ಆದರೆ ಸಮಯ ಬಂದಾಗ ವರಿಷ್ಠರು ಇದನ್ನೆಲ್ಲ ಅವಲೋಕನ ಮಾಡಿ ಒಂದು ತೀರ್ಮಾನ ತೆಗೆದುಕೊಳ್ತಾರೆ. ಅದು ಮುಖ್ಯಮಂತ್ರಿಗಳಾಗ್ಬೋದು, ಪಕ್ಷದ ಅಧ್ಯಕ್ಷರಾಗ್ಬೋದು, ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಇನ್ಚಾರ್ಜ್ ಜನ್ ಜನರಲ್ ಸೆಕ್ರೆಟರಿ ಇದ್ದಾರೆ, ಅವರೆಲ್ಲರೂ ಕೂಡ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ತಾರೆ.
ಸರ್, ರಾಜ್ಯಕ್ಕೆ ಸೀಮಿತವಾಗಿ
ನಾನು ಅದನ್ನು ಬೆಳೆಸೋಕೆ ಹೋಗೋದಿಲ್ಲ. ನಾವು ಇಲ್ಲಿರೋದು ನನ್ನ ಇಲಾಖೆಯಲ್ಲಿ ಬೇಕಾದಷ್ಟು ಕೆಲಸ ಇದೆ, ಜನಗಳದ್ದು ಸಮಸ್ಯೆ ಬೇಕಾದಷ್ಟು ಇದೆ. ಅದನ್ನೇನೋ ಒಂದು ನೂರು ಪರ್ಸೆಂಟ್ ಅಲ್ಲದೆ ಹೋದರೂ ಐದು ಪರ್ಸೆಂಟ್ ಆದರೂ ನಾವು ಬಗೆಹರಿಸಿದರೆ ನಾವು ಈ ಕುರ್ಚಿಯಲ್ಲಿ ಕೂತಿದ್ದಕ್ಕೆ, ಜವಾಬ್ದಾರಿ ತೆಗೆದುಕೊಂಡಿದ್ದಕ್ಕೆ ಸಾರ್ಥಕ ಆಗುತ್ತೆ. ನನ್ನ ಗಮನ ಅದ್ರ ಕಡೆಗೆ ಹೆಚ್ಚಾಗಿ ಇದೆ. ಆರ್ ಟಿ ಸಿಗಳಲ್ಲಿ ಇರ್ತಕ್ಕಂತಹ ಮಾಲೀಕರಿಗೆ ನಾವು ಆಧಾರನ್ನು ಜೋಡಣೆ ಮಾಡಿದ್ದೇವೆ. ಈ ಅಭಿಯಾನವನ್ನು ಕೂಡ ಜುಲೈ ಅಂತ್ಯಕ್ಕೆ ಮುಗಿಸ್ಬೇಕು ಅಂತ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಇದು ಮಾಡೋದ್ರಿಂದ ಜಮೀನಿನ ಮಾಲೀಕತ್ವಕ್ಕೆ ಒಂದು ಭದ್ರತೆ ಸಿಗುತ್ತೆ, ಗ್ಯಾರಂಟಿ ಸಿಗುತ್ತೆ. ಸೊ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಅವ್ರದ್ದು ಮ್ಯೂಟೇಷನ್ನು, ಖಾತೆ ಇಂಥವುಗಳನ್ನೆಲ್ಲ ನಾವು ಆದಷ್ಟು ವೇಗವಾಗಿ ಮಾಡಿಕೊಡ್ಬೋದು, ಆಟೋಮ್ಯಾಟಿಕ್ಕಾಗಿ ಮಾಡಿಕೊಡ್ಬೋದು. ಆಧಾರನ್ನು ಜೋಡಣೆ ಮಾಡಿದರೆ ಆಡಳಿತ ಸುಧಾರಣೆ ಮಾಡಲಿಕ್ಕೂ ಅನುಕೂಲ ಆಗುತ್ತೆ. ಸೊ ಜನರಿಗೆ ಕೆಲಸನೂ ಸರಳ ಆಗುತ್ತೆ, ಮಾಲೀಕತ್ವಕ್ಕೂ ಕೂಡ ಒಂದು ಗ್ಯಾರಂಟಿ ಸಿಗುತ್ತೆ, ಸೆಕ್ಯೂರಿಟಿ ಸಿಗುತ್ತೆ. ಸೊ ಆಧಾರ್ ಜೋಡಣೆ ಅಭಿಯಾನವನ್ನು ಕೂಡ ಆರಂಭ ಮಾಡಿದ್ದೇವೆ. ಇವತ್ತು ಈ ವಿಭಾಗದಲ್ಲಿ ಎಲ್ಲ ಜಿಲ್ಲಾವಾರು ಎಷ್ಟೆಷ್ಟು ಆಗಿದೆ ಅಂತ ನಾನು ಪರಿಶೀಲನೆ ಮಾಡಿ ಈ ಜು ಜುಲೈ ಅಂತ್ಯಕ್ಕೆ ಈ ಅಭಿಯಾನವನ್ನು ಕೂಡ ಮುಗಿಸ್ಬೇಕು ಅನ್ನೋದು ಕೂಡ ಇವತ್ತಿನ ಸಭೆಯ ಒಂದು ಮುಖ್ಯ ಉದ್ದೇಶ.
ಪ್ರಮುಖವಾಗಿ ಇಲ್ಲಿವರೆಗೆ ಎಷ್ಟು ಒತ್ತುವರಿ ಆಗಿದೆ ಸರ್ಕಾರಿ ಭೂಮಿ ಅಂತ?
ಈ ಒಂದು ಜುಲೈ ಹದಿನೈದರಿಂದ ಜುಲೈ ಮೂವತ್ತರ ಒಳಗಡೆ ನಾನು ಈಗ ಒಂದು ಹನ್ನೊಂದು ಲಕ್ಷ ವಿಸಿಟ್ ಆಗಿದೆ. ಹದಿನಾಲ್ಕು ಲಕ್ಷನೂ ವಿಸಿಟ್ ಆಗಿಬಿಡಲಿ ಅಂತ ನಾನು ಕಾಯ್ತಾ ಇದ್ದೇನೆ. ಹದಿನಾಲ್ಕು ಲಕ್ಷನೂ ವಿಸಿಟ್ ಆದ ತಕ್ಷಣ ನಾನು ರಿಪೋರ್ಟ್ ತರಿಸ್ಕೊಳ್ತೇನೆ ಅಟ್ ಎ ಟೈಮ್, because ಇನ್ನೂ ಕೆಲಸ ನಡೀತಾ ಇರೋದ್ರಿಂದ ಆ ಫಿಗರು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಅವ್ರಿಗೊಂದು ಡೆಡ್ಲೈನ್ ಕೊಟ್ಟು ಈ ತಿಂಗಳು ಮ್ಯಾಕ್ಸಿಮಮ್ ಜುಲೈ ಒಳಗಡೆ ಮುಗಿಸ್ಬೇಕು ಎಲ್ಲ ಸರ್ಕಾರಿ ಆಸ್ತಿಗಳನ್ನು ವಿಸಿಟ್ ಮಾಡಿ. ಕಣ್ಣು I line survey ಅಂತೀವಿ ನಾವು. ಇದು ಏನು ಸರ್ವೆ ಡಿಪಾರ್ಟ್ಮೆಂಟ್ ಸರ್ವೆ ಅಲ್ಲ, I line survey ಮಾಡಿ ಎಲ್ಲಾದರೂ ಒತ್ತುವರಿ ಆಗಿದ್ದರೆ ಅದನ್ನು ಅವರು ಮೇಲಿನ ಅಧಿಕಾರಿಗಳಿಗೆ ವರದಿ ಮಾಡಬೇಕು. ಒತ್ತುವರಿ ಆಗಿರೋದನ್ನು ಪ್ರಾಪರ್ ಸರ್ವೆ ಮಾಡಿಸ್ಬಿಟ್ಟು ಆಮೇಲೆ ಎವಿಕ್ಷನ್ ಮಾಡ್ತೇವೆ. ಸೊ ನಿಮಗೆ ಕೇಳಿದ ಪ್ರಶ್ನೆನೇ ನಾನು ಕೇಳ್ತಾ ಇದ್ದೇನೆ. ಆದರೆ ಈ ಅಭಿಯಾನ ಮುಗಿಲಿ, ಏನು ಲಾ ಸ್ಪಾಟ್ ವಿಸಿಟ್ ಲ್ಯಾಂಡ್ ಬೀಟ್ ಮಾಡುವಂಥದ್ದು ಜುಲೈ ಎಂಡಿಗೆ ಕಂಪ್ಲೀಟ್ ಆಗುತ್ತೆ. ಜುಲೈ ಎಂಡಿಗೆ ಯಾವ್ಯಾವ ಊರಿನಲ್ಲಿ ಎಷ್ಟು ಜಾಗ ಒತ್ತುವರಿ ಆಗಿದೆ ಆಗಿಲ್ಲ ಅನ್ನುವ ಪಟ್ಟಿಯನ್ನು ನಾವು ಸಾರ್ವಜನಿಕಕ್ಕೆ ಬಿಡುಗಡೆ ಮಾಡ್ತೇವೆ. ವಿಲೇಜ್ ಪಂಚಾಯಿತಿ ವೈಸ್ ಅದನ್ನು ಪ್ರಕಟನೂ ಮಾಡ್ತೇವೆ. ನಮ್ಮ ರಾಜ್ಯದ ವೆಬ್ಸೈಟ್ನಲ್ಲೂ ಅದನ್ನ ಪಬ್ಲಿಷ್ ಮಾಡ್ತೇವೆ. ಮಾಧ್ಯಮ ಮತ್ತು ಸಾರ್ವಜನಿಕರ ಜೊತೆಗೂ ಕೂಡ ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋ ಮಾಹಿತಿಯನ್ನು ನಾವು ನಿಮ್ಮ ಜೊತೆಗೆ ಹಂಚ್ಕೊಳ್ತೇವೆ.
ಸರ್, ಕೆ
ಒಂದು ಒತ್ತುವರಿ ತೆರವು ಕೂಡ.
ಟೈಮ್ ಬಾಂಡ್ ಮಾಡ್ಕೊಡ್ತೀರಾ ಸರ್?
ಮಾಡ್ತೇನೆ. ಈಗ ಒಟ್ಟು ಎಷ್ಟು ಒತ್ತುವರಿ ಆಗಿದೆ ಅನ್ನೋದು ನಾವು ಲೆಕ್ಕ ಹಾಕ್ಬಿಟ್ಟು ಅದನ್ನು ನೋಡಿಕೊಂಡು ಒಂದು ಟೈಮ್ ಬೌಂಡ್ ಪ್ರೋಗ್ರಾಮನ್ನು ಕೂಡ ಫಿಕ್ಸ್ ಮಾಡ್ತೇವೆ. ಎಲ್ಲಾನು ನಾವು ಒಂದೇ ಸತಿ ಹೇಳಿಬಿಟ್ರೆ ಯಾವುದೂ ಆಗೋದಿಲ್ಲ, ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್. ಬಟ್ ಇದೆಲ್ಲ ನಮ್ಮ ಹತ್ರ ಎಲ್ಲಾನು ಮೊಬೈಲಲ್ಲಿ ಮಾಡ್ತಾ ಇರೋದ್ರಿಂದ, ಆನ್ಲೈನ್ ಇರೋದ್ರಿಂದ ಪ್ರತಿಯೊಂದು ಕೂಡ ನಮ್ಮ ಹತ್ರ ಲೆಕ್ಕ ಇರುತ್ತೆ. ಸೊ ಹಾಗಾಗಿ ಇದನ್ನು ಯಾರೂ ಕೂಡ ಏನು ಬಚ್ಚಿಡೋಕ್ಕಾಗೋದಿಲ್ಲ ಅಥವಾ ಬದಿಗೆ ಸರಿಸೋದಕ್ಕೆ ಆಗೋದಿಲ್ಲ. ಸೊ ಆನ್ಲೈನಲ್ಲೇ ನಾವು ಟ್ರ್ಯಾಕ್ ಮಾಡ್ತೇವೆ, ಯಾವ ಜಿಲ್ಲೆಯಲ್ಲಿ ಎಷ್ಟು ಒತ್ತುವರಿ ಇದೆ ಅಂತ ನೋಡ್ಬಿಟ್ಟು ಅದರ ಬೇಸಿಸ್ ಮೇಲೆ ತಿಂಗಳಿಗೆ ಇಷ್ಟು ಅಂತ ನಾವು ಟಾರ್ಗೆಟ್ ಫಿಕ್ಸ್ ಮಾಡ್ತೇವೆ. ಸೊ ಅದನ್ನು ಜುಲೈ ತಿಂಗಳಿಂದ ಸಾರಿ ಜುಲೈ ಮುಗಿದ ನಂತರ ಆಗಸ್ಟ್ ತಿಂಗಳಿಂದ ಒತ್ತುವರಿ ತೆರವು ಅಭಿಯಾನವನ್ನು ಆರಂಭ ಮಾಡ್ತೇವೆ.
ಸರ್, ಈಗ ಫ್ಲಡ್ ಬಂದಿರೋ ಕಡೆಯಲ್ಲಿ ಪರಿಹಾರ ಕೊಡೋದಕ್ಕೆ ಅಮೌಂಟು
ನಮ್ಮ ಜಿಲ್ಲಾಧಿಕಾರಿಗಳ ಅಕೌಂಟ್ನಲ್ಲಿ ಸುಮಾರು ಒಂದು ಏಳ್ನೂರ ಎಂಬತ್ತು ಕೋಟಿಯಷ್ಟು ಹಣ ಅವರ ಪಿ ಡಿ ಖಾತೆಗಳಲ್ಲಿ ಜಿಲ್ಲಾಧಿಕಾರಿ ಮತ್ತು ತಹಶೀಲ್ದಾರ್ ಅವರ ಹಂತದಲ್ಲಿ ಏಳ್ನೂರ ಎಂಬತ್ತು ಕೋಟಿ ಹಣ ಈಗಾಗಲೇ ಅವರಿಗೆ ಒದಗಿಸ್ಕೊಟ್ಟಿದ್ದೇವೆ. ಯಾರಿಗೇ ಆಗಲಿ ಹಣ ಬೇಕಾದರೆ ಇನ್ನೂ ಹೆಚ್ಚಾಗಿ ಒದಗಿಸ್ಲಿಕ್ಕೂ ಕೂಡ ಸರ್ಕಾರದ ಹತ್ರ ಸಾಕಷ್ಟು ಹಣ ಇದೆ. ಬಟ್ ಆಲ್ರೆಡಿ ಜಿಲ್ಲಾಧಿಕಾರಿಗಳ ಹತ್ರ ಮತ್ತು ತಹಶೀಲ್ದಾರ್ ಹತ್ರ ಏಳ್ನೂರ ಎಂಬತ್ತು ಕೋಟಿ ಈ ಆಗ್ತಕ್ಕಂಥ ಮಳೆಯಿಂದ ಎಲ್ಲಾದರೂ ಅನಾಹುತ ಆದರೆ ಅದು ಜೀವಹಾನಿ ಇರ್ಬೋದು, ಜಾನುವಾರು ಹಾನಿ ಇರ್ಬೋದು, ಬೆಳೆ ಹಾನಿ ಇರ್ಬೋದು, ಅಥವಾ ಸರ್ಕಾರಿ ಆಸ್ತಿಗಳು ಸಣ್ಣ ಪುಟ್ಟ ಹಾನಿ ಇರ್ಬೋದು. ಉದಾಹರಣೆಗೆ ಏನೋ ಅಂಗನವಾಡಿ ಮಳೆಯಿಂದ ಡ್ಯಾಮೇಜ್ ಆಗಿದೆ, ಅಥವಾ ಯಾವುದಾದ್ರೂ ಒಂದು ಸಣ್ಣದು ಮೋರಿ ಕಿತ್ತೋಗಿದೆ, ಈ ಥರದಕ್ಕೆ ತಾತ್ಕಾಲಿಕ ರಿಪೇರಿ ಮಾಡೋದಕ್ಕೂ ಕೂಡ ಹಣ ಕೊಡಲಿಕ್ಕೆ ಅವಕಾಶ ಇದೆ. ಎಲ್ಲ ಜಿಲ್ಲೆಗಳಲ್ಲಿ ಒಂದು ಏಳ್ನೂರ ಎಂಬತ್ತು ಕೋಟಿ ಹಣವನ್ನು ತಯಾರಿಟ್ಟಿದ್ದೇವೆ. ಅವಶ್ಯಕತೆಗೆ ಅನುಗುಣವಾಗಿ ಇನ್ನೂ ಹೆಚ್ಚಿನ ಹಣವನ್ನು ಒದಗಿಸ್ಕೊಡ್ತೇವೆ.
ಸರ್, ಅಂದರೆ ಆಯಾ ಡಿಸ್ಟಿಕಲ್ಲಿ ಏಳ್ನೂರು ಕೋಟಿ ಹೇಳ್ತಾರೆ ಎಲ್ಲ ಸೇರಿ.
ಎಲ್ಲ ಸೇರಿ, ಎಲ್ಲ ಜಿಲ್ಲೆ ಸೇರಿ, ಡಿಸ್ಟ್ರಿಕ್ಟ್ ವೈಸು ಇದೆ ನಮ್ಮ ಹತ್ರ ಫಿಗರ್ಸ್.
ಸರ್, ಈಗ ಸೆಂಟ್ರಲ್ ಸೆಂಟ್ರಲ್ಗೆ ಕೇಳೋ ಅವಶ್ಯಕತೆ ಬರುತ್ತೆ
ಈಗ ಸದ್ಯಕ್ಕೆ ಇಲ್ಲ. ಈಗ ನಮ್ಮ ಹತ್ರ ಸಫಿಷಿಯೆಂಟಾಗಿ ಹಣ ಇರೋದ್ರಿಂದ ಮತ್ತು ಈಗ ಆಗ್ತಾ ಇರೋ ಹಾನಿಗಳು ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಹಾನಿ ಆಗಿರೋದ್ರಿಂದ ಇದರಲ್ಲಿ ಯಾವುದು ಕೂಡ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸುವಂಥ ಪ್ರ ಪರಿಸ್ಥಿತಿ ಈಗ ಇಲ್ಲ. ವ್ಯಾಪಕ ಹಾನಿ ಆದಂಥ ಸಂದರ್ಭದಲ್ಲಿ ಖಂಡಿತವಾಗಿ ಆ ಹೆಜ್ಜೆಯನ್ನು ನಾವು ತಗೊಳ್ತೇವೆ.
ಸರ್? ಈಗ ತಮ್ಮ ಪಕ್ಷದಲ್ಲಿ ಡಿ ಸಿ ಎಂ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ.
ನೋಡಿ, ಡಿ ಸಿ ಎಮ್ಮು ಇದೆಲ್ಲ ವಿಷಯ ನನಗೆ ಏನಾದರೂ ಆಗಬೇಕು ಅಂತ ಆಸೆ ಇದ್ದರೆ ಹೋಗಿ ನಾನು ಯಾರಿಗೆ ಮಾತಾಡಬೇಕು ಅವರಿಗೆ ಮಾತಾಡಬೇಕು. ಈ ಅದನ್ನು ಬಿಟ್ಬಿಟ್ಟು ಪಕ್ಷದ ಒಳಗಡೆ ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಪಕ್ಷದ ಅಧ್ಯಕ್ಷರಿದ್ದಾರೆ, ಎ I C ಸಿನೋರಿದ್ದಾರೆ, ಅವ್ರ ಹತ್ರ ನಾವು ನಮ್ಮ ವಿಚಾರ ಮಾತಾಡಬೇಕು ಬಿಟ್ಟು ಈಗ ನಿಮ್ಮ ಹತ್ರ ಮಾತಾಡಿದರೆ ನೀವೇನು ನನಗೆ ಡಿ ಸಿ ಎಮ್ ಮಾಡ್ತೀರಾ ಅಥವಾ ನನಗೆ ಇನ್ನೊಂದು ಮಾಡ್ತೀರಾ? ಯಾರ ಹತ್ರ ಮಾತಾಡಬೇಕು ಅವ್ರ ಹತ್ರ ಮಾತಾಡಬೇಕು. ಎರಡನೇ ವಿಷಯ, ಸಾರ್ವಜನಿಕವಾಗಿ ನಾವು ಮಾತಾಡೋವಾಗ ಸಾರ್ವಜನಿಕರಿಗೆ ಸಂಬಂಧ ಇರೋ ವಿಷಯ ಮಾತಾಡಬೇಕು. ನನ್ನ ವಿಷಯ ನಾನು ಮಾತಾಡಬೇಕಾದ್ರೆ ನಾನು ಎಲ್ಲೋಗಿ ಮಾತಾಡಬೇಕು ಅಲ್ಲಿ ಮಾತಾಡಬೇಕು. ಆದರೆ ಮಾಧ್ಯಮದ ಮುಖಾಂತರ ಸಾರ್ವಜನಿಕ ವೇದಿಕೆಯಲ್ಲಿ ಮಾತಾಡೋವಾಗ ನಾವು ಜನಗಳ ಇಶ್ಯೂ ಮಾತಾಡಬೇಕು. ಸರ್ಕಾರ ಇರೋದು ಜನಗಳ ಸಮಸ್ಯೆನ ಅಟೆಂಡ್ ಮಾಡೋಕ್ಕೆ.
ನಾವು ಮಂತ್ರಿಗಳಾಗಿರೋದು, ಜವಾಬ್ದಾರಿ ಸ್ಥಾನದಲ್ಲಿರೋದು ಜನಗಳ ಸಮಸ್ಯೆಗಳನ್ನ ಉತ್ತರ ಕೊಡಬೇಕು, ಅದರ ಪರಿಹಾರ ಮಾಡಬೇಕು. ಅದು ಬಿಟ್ಬಿಟ್ಟು ನಾನು ನಂದೇ ಸಮಸ್ಯೆ ಹೇಳ್ಕೊಂಡು ಕೂತ್ಕೊಂಡ್ರೆ ಜನಗಳ ಸಮಸ್ಯೆ ಯಾರು ಅಟೆಂಡ್ ಮಾಡೋರು? ನಾವುದು ನಮಗೆ ಅಧಿಕಾರ ಇರ್ಬೋದು, ಇಲ್ಲದೆ ಇರ್ಬೋದು, ಕೊಟ್ಟಿರೋದಕ್ಕೆ ಕೊಟ್ಟಿರೋದ್ರಲ್ಲಿ ನಾವು ಕೆಲಸ ಮಾಡಬೇಕು. ಸರ್ಕಾರ ಜನ ನಿರೀಕ್ಷೆ ಇಟ್ಕೊಂಡು ನಮ್ಮ ಸರ್ಕಾರ ತಂದಿದ್ದಾರೆ. ಆ ಜನಗಳ ನಿರೀಕ್ಷೆಯನ್ನು ಈಡೇರಿಸೋದಕ್ಕೆ ಪ್ರಯತ್ನ ಆದರೂ ಮಾಡಬೇಕು ನಾವು. ಹಾಗಾಗಿ ಸಾರ್ವಜನಿಕ ವಲಯದಲ್ಲಿ ಜನಗಳ ಸಮಸ್ಯೆಗಳು ಚರ್ಚೆ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾರು ಏನಾಗಬೇಕು ಬಿಡಬೇಕು ಅನ್ನೋದು ಪಕ್ಷದಲ್ಲಿ ಅನುಭವ ಇರೋರು ಇದ್ದಾರೆ, ವರಿಷ್ಠರಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ.
ಅದು ಅವಶ್ಯಕತೆ ಇದೆಯಾ ಸರ್? ಡಿ ಸಿ ಎಂ ಅವಶ್ಯಕತೆ ಇನ್ನೂ ಇಬ್ರು ಡಿ ಸಿ ಎಂ ಬೇಕು ಅಂತ ಕೇಳ್ತಾ ಇದ್ದಾರೆ ರಾಜಣ್ಣ ಅಂತ ಸೀನಿಯರ್ ಕೇಳ್ತಾರೆ.
ನೋಡಿ, ಅವಶ್ಯಕತೆ ಇರೋದು ಬಿಡೋದು ಎಲ್ಲ ವಿಷಯಗಳು ನಮ್ಮ ಪಕ್ಷದಲ್ಲಿ ವರಿಷ್ಠರ ಮೇಲೆ, ನಮ್ಮ ಮುಖ್ಯಮಂತ್ರಿಗಳು, ಅಧ್ಯಕ್ಷರ ಮೇಲೆ ಮತ್ತು ಎ I C C ಅವರ ಮೇಲೆ ನನಗಂತೂ ಸಂಪೂರ್ಣ ನಂಬಿಕೆ ಇದೆ. ಯಾವ ಸಮಯಕ್ಕೆ ಯಾರಿಗೆ ಏನು ಮಾಡಬೇಕು ಅನ್ನುವಂಥ ತೀರ್ಮಾನ ತೆಗೆದುಕೊಳ್ಳುವಂತಹ ಗುಣಮಟ್ಟದ ನಾಯಕತ್ವ ನಮ್ಮಲ್ಲಿ ಇದೆ. ನನಗೇನಾದರೂ ಆಗಬೇಕಾದ್ರೆ ಹೋಗಿ ಅವ್ರ ಹತ್ರ ಮಾತಾಡಬೇಕು, ಆ ಕೆಲಸ ನಾವು ಮಾಡಬೇಕು. ಸಾರ್ವಜನಿಕ ವಲಯದಲ್ಲಿ ಇವೆಲ್ಲ ಚರ್ಚೆ ಅವಶ್ಯಕ ಅಲ್ಲ.
ಸ್ವಾಮೀಜಿಗಳು ಹೇಳ್ತಾವ್ರಲ್ಲ, ಸ್ವಾಮೀಜಿಗಳು.
ನೋಡಿ, ಈಗ ಸಾರ್ವಜನಿಕ ವಲಯದಲ್ಲಿ ನಾವು ಏನು ಮಾತಾಡಬೇಕು, ಏನು ಬಿಡಬೇಕು ಅನ್ನೋದು ಈ ಕಾಲದಲ್ಲಿ ನಾವು ಹೇಳೋದು ನಮಗೆ ಜಿಜ್ಞಾಸೆ ಆಗಿಬಿಟ್ಟಿದೆ. ಯಾರು ಏನು ಮಾತಾಡಬೇಕು, ಯಾರು ಏನು ಮಾತಾಡಬಾರದು, ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು, ಏನಾದರೂ ಮಾತಾಡಬೇಕು ಅಂದರೂ ಕೂಡ ಯಾವ ತರಹ ಮಾತಾಡಬೇಕು, ಇದನ್ನು ಕೂಡ ಇವತ್ತು ಎಲ್ಲ ನಾವು ಎಲ್ಲೆಯನ್ನು ಮೀರಿಬಿಟ್ಟಿದ್ದೇವೆ. ಈಗ ಸ್ವಾಮೀಜಿ ಅವರು ಇದು ಮಾತಾಡ್ಬೋದು ಸರಿ ತಪ್ಪ ಅಂತ ನಾವು ವ್ಯಾಖ್ಯಾನ ಮಾಡಬೇಕು ಅಂದರೆ ಇದೊಂಥರ ಇವತ್ತು ಯಾರಿಗೆ ಬುದ್ಧಿ ಹೇಳೋದು ಯಾರಿಗೆ ಇದ್ದಿ ಹೇಳೋದು ಗೊತ್ತಿಲ್ಲದೆ ಅಂತ ಪ್ರ ಪರಿಸ್ಥಿತಿ ಬಂದುಬಿಟ್ಟಿದೆ.